Anand Baidanamane ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ನೇರ ಸಂಪರ್ಕದಲ್ಲಿದ್ದಾರೆ. ಇದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಡಿ ಕೆ ಶಿವಕುಮಾರ್ ಅವರು ಸಂಘ ಪ್ರಾರ್ಥನೆಯನ್ನು ಅಧಿವೇಶನದಲ್ಲಿ ಹೇಳಿದ್ರು. ಆನಂತರ ಸಿದ್ದರಾಮಯ್ಯ ಬಣದಿಂದ ಅನೇಕರ ವಿರೋಧ ವ್ಯಕ್ತ ಆಯಿತು, ಕ್ಷಮೆ ಕೋರಬೇಕು ಅಂತ ಬಿ ಕೆ ಹರಿಪ್ರಸಾದ್ ಹೇಳಿದ್ರು. ನಾವೇನು ಮಾಡಿದ್ರು ತಪ್ಪು, ಡಿ ಕೆ ಶಿವಕುಮಾರ್ ಏನು ಮಾಡಿದ್ರು ನಡೆಯುತ್ತೆ ಅಂತ ಕೆ ಎನ್ ರಾಜಣ್ಣ ಅವರು ವಾಗ್ದಾಳಿ ನಡೆಸಿದರು. ಕಾಲ್ ಕಟ್ಟಾಗಿದೆ. ಪ್ರಶಾಂತ್ ನಾತು ಮತ್ತೊಮ್ಮೆ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಇದನ್ನು ಪರ್ಸು ಮಾಡ್ತಾರಾ ಸಿದ್ದರಾಮಯ್ಯ ಟೀಮ್ನವರು ಇನ್ನು, ಅಥವಾ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಪಷ್ಟೀಕರಣ ಕೊಡುವುದರೊಂದಿಗೆ ಇಶ್ಯೂ ಮುಗಿದು ಹೋಯಿತು ಅಂತ ಸುಮ್ಮನಾಗ್ತಾರೆ?
ಅದೇ ನೋಡಿ, ಪರ್ಸ್ಯೂ ಆರ್ ನೋಡಿ, ಈ ಇಡೀ ಕ್ಯಾಂಪೇನ್ ಇದೆ ಅಲ್ವಾ ಪರ ವಿರೋಧದ್ದು, ಇದು ಇಶ್ಯೂ ಬೇಸ್ಡ್ ಇಲ್ಲ, ಇದು
ಹ್ಞೂ ಹಾಂ ಹಾಂ ವ್ಯಕ್ತಿ ವ್ಯಕ್ತಿ ಆಧಾರಿತ.
ಅಲ್ಲ, ಬರೀ ವ್ಯಕ್ತಿ ಅಲ್ಲ.
ಹಾಂ
this is connected to ನಾಯಕತ್ವ ಬದಲಾವಣೆ ಮಾಡಬೇಕೋ ಮಾಡಬಾರ್ದು ಅಂತ. ಇದೆಲ್ಲವೂ ಕ್ವಾರ್ಟರ್ ಫೈನಲ್ ಮ್ಯಾಚ್ಗಳ ರೀತಿ ನಡೀತಾ ಇದೆ. ರಾಜಣ್ಣವ್ರನ್ನ ಇವ್ರು ಹೊಡೆದ್ರು, ಡಿ ಕೆ ಶಿವಕುಮಾರ್ ಬಗ್ಗೆ ಇವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟರು. ಅದೇನು ಡಿ ಕೆ ಶಿವಕುಮಾರನ್ನ ಅಥವಾ ರಾಜಣ್ಣ ಅಂತ ಪ್ರಶ್ನೆ ಇಲ್ಲ ಇಲ್ಲಿ.
ಹ್ಞೂ
ಪ್ರಶ್ನೆ ಏನು, ನಾಳೆ ನವೆಂಬರ್ನಲ್ಲಿ ನಾಯಕತ್ವ ಬದಲಾವಣೆ ಬಂದಾಗ ಬರೋ ಬರೋಕ್ಕಿಂತ ಮುಂಚೆ round one, round two, round three, round four ಇದು ನಡೀತಾ ಹೋಗ್ತಾ ಇದೆ.
ಹೌದು ಹೌದು.
ಡಿ ಕೆ ಶಿವಕುಮಾರ್ ಇಲ್ಲಿಯವರೆಗೆ ಒಂದು ಅಪ್ಪರ್ ಹ್ಯಾಂಡಲ್ಲಿದ್ದರು ಇಲ್ಲಿಯವರೆಗೆ.
ಹ್ಞೂ ಹ್ಞೂ
ಮೊದಲ ಬಾರಿ ಅವರು ಅತಿ ಉತ್ಸಾಹ ತೋರಿಸ್ಲಿಕ್ಕೆ ಹೋಗಿ ಕ್ಷಮಾಪಣೆ ಕೇಳ್ತಕ್ಕಂಥ ಒಂದು ಸೆಟ್ಬ್ಯಾಕ್ ಆಗಿದೆ ಅವ್ರಿಗೆ.
ರಿಸೀವಿಂಗ್ ಎಂಡಿಗೆ ಬಂದಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಿಮಗೊಂದು ಈಗ ಹೊಸ ವೋಟ್ ಬ್ಯಾಂಕನ್ನು ಕಲ್ಟಿವೇಟ್ ಮಾಡುವ ಸಂದರ್ಭದಲ್ಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿ ಹಳೆ ವೋಟ್ ಬ್ಯಾಂಕನ್ನು ಬಿಟ್ಟುಕೊಡುತ್ತೆ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಇರಲ್ಲ ಅಲ್ವಾ.
ಹೌದು ಹೌದು
ಈಗ ಫಾರ್ ಎಕ್ಸಾಂಪಲ್ ಬಿ ಜೆ ಪಿಯನ್ನೇ ತೆಗೆದುಕೊಂಡ್ರೆ ನೀವು ಹೊಸ ಹೊಸ ಜಾತೀಯ ಸಮೀಕರಣಗಳನ್ನು ರೀಚ್ ಔಟ್ ಮಾಡಬೇಕು ಅಂತ ಹಿಂದುತ್ವವನ್ನು ಬಿಟ್ಟು ಬಿ ಜೆ ಪಿ ಹೋಗೋಕ್ಕಾಗಲ್ಲ.
ಹ್ಞೂ Correct.
That can be fatal. Same Congress ಹೈಕಮಾಂಡ್ಗೂ ಅನ್ನಿಸ್ತಾ ಇದೆ, ನೀವು ಆರ್ ಎಸ್ ಎಸ್ನ ಪ್ರಾರ್ಥನೆಯನ್ನೇ ಸದನದಲ್ಲಿ ಹಾಡುವ ಅವಶ್ಯಕತೆ ಏನಿತ್ತು?
ಹ್ಞೂ ಹ್ಞೂ ಹ್ಞೂ
ಈಗ ಉಳಿದವ್ರು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ, ರಾಜಣ್ಣ ಮೇಲೆ ಕ್ರಮ ತೆಗೆದುಕೊಂಡ್ರೆ ಉಪಮುಖ್ಯಮಂತ್ರಿಗಳ ಮೇಲೆ ಇಲ್ವಾ? ಆ ಕಾರಣದಿಂದ ನನಗನ್ಸುತ್ತೆ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಾಶಿಯಸ್ ಆಗಿದೆ. ಈ ಈ ರೀತಿಯ ಒಂದು ಹೇ ರಾಜಣ್ಣ ಅವ್ರದ್ದೊಂದೊಂದು ರೀತಿ ಹಿಟ್ ವಿಕೆಟ್ ಆದರೆ ಇದು ಒಂದು ರೀತಿ ಅದೇ ರೀತಿ ಇದೆ.
ಎಸ್ ಹ್ಞೂ ಹ್ಞೂ ಹ್ಞೂ
ನೀವು ಧರ್ಮಸ್ಥಳದ ವಿಷಯದಲ್ಲಿ ಬೇರೆ, ಬೇರೆ ವಿಷಯದಲ್ಲಿ ಬೇರೆ, ಆದರೆ ಆರ್ ಎಸ್ ಎಸ್ನ ಪ್ರಾರ್ಥನೆಯನ್ನು ಸದನದಲ್ಲಿ ನೀವು ಬೇರೆ ಕಾರಣಗಳಿಂದ ಹೇಳಿರ್ಬೋದು. ಈಗ ಬಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ, ಪ್ಲೀಸ್.
ಒಂದೇ ನಿಮಿಷ ರೀ ಪ್ರಶಾಂತ್. ಆನಂದ್ ಆನಂದ್ ಮತ್ತೆ ಲೈನಿಗೆ ಬಂದಿದ್ದಾರೆ. ಆನಂದ್, ಏನು ಸಿದ್ದರಾಮಯ್ಯ ಬಣದವ್ರು ಮುಂದುವರಿಸ್ತಾರ ಇದನ್ನ? ದಿಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಆ ಥರ ಏನಾರು?
ಹಲೋ.
ಆನಂದ್ ಕೇಳಿಸ್ತಿದ್ಯಾ? ಆನಂದ್ ಕೇಳಿಸ್ತಿದ್ಯಾ ನನ್ನ ಧ್ವನಿ? ಇಲ್ಲ, ಬ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ನಾವು ಮುಂದಿನ ಸುದ್ದಿಗೆ ಹೋಗ್ತಾ ಇದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.